ಸುಭಾಷ್ ಕಮಣ್ಣ ತಿಳಿಸುತ್ತ ಇವರಿನ ಎಲ್ಲ ಜನರಿಗೂ ಎಲ್ಲ ನಾಟಕರಿಗೂ ಅಣ್ಣ ಮೊದಲೂ ಹಾಗೂ ಪ್ರತಿ ವಿಶೇಷವಾಗಿ ನಮ್ಮ ರಡಿ ಜನಾಂಗದವ್ರಿಗೆ ಶಾಸಕ ನಮಸ್ಕಾರ ಇವತ್ತು ದೊಡ್ಡ ಹಬ್ಬವನ್ನು ಮಾಡಿ ಇವತ್ತು ನಿಮ್ಮೂರಿಗೆ ಇವತ್ತೇನು ಗೋಣಗ್ಗಾಟ ಆಗಬೇಕಂತ ಆಸೆ ಇಟ್ಟಿದ್ವಿ ನಮ್ಮ ಸದಾ ರೆಡ್ಡಿ ನಮ್ಮ ರಾಕೇಶ್ವರ ರೆಡ್ಡಿ ಎಲ್ಲ ಸೇರಿ ಗೊತ್ತಿ ಅಥವಾ ಉದ್ಘಾಟನೆ ಮಾಡ್ಬೇಕಂದಕ್ಕೆ ಈ ಮಧ್ಯದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಕೋಲಾರದಲ್ಲಿ ನಮ್ಮ ಹೇಮನ್ನ ಅವರ ಜಿ ಇದು ದೊಡ್ಡ ಇದೆ ಅದಕ್ಕೆ ಇಲ್ಲಿಂದ ಆಗಿ ಹೋಗ್ಬೇಕು ಅದರಿಂದ ನಾನೇ ಎಲ್ಲ ನಾಯಕರಿಗೂ ಇದು ಮಾಡ್ತೇನೆ ಅಂತ ತಗೊಂಡಿದ್ದೀನಿ ಈ ವೇದಿಕೆಗೆ ಪಿಗೆ ನಮ್ಮ ಡಿ ಅಂತ ನಿರ್ದೇಶಕ ಹಾಗೂ ಈ ಪಂಚಾಯಿತಿಯ ನಮ್ಮ ಅವಣಿ ಪ್ರಧಾನ ಆಗಿರ್ತಕ್ಕಂಥ ಮಾಜಿ ಪ್ರಧಾನ ಆಗಿರ್ತಕ್ಕಂಥ ಮುಂಚಮ್ಮಣ್ಣವರೇ ಹಾಗೂ ಗ್ರಾಮ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಮ್ಮನಮ್ಮವರೆ ಹಾಗೂ ನಮ್ಮ ಸುಮಿತ್ರಾ ಮೋರೆ ಈ ನಂಬಿಕ ಸುಮಿತ್ರ ಮೋರೆ ಹಾಗೂ ತುಲ್ಸಾ ಗೌಡ್ರೆ ಹಾಗೂ ಗುರು ಜಗದೀಶ್ ಅವರೇ ಹಾಗೂ ನಮ್ಮ ವಿರಬಳ್ಳಾರೆ ಹಾಗೂ ಲಕ್ಷ್ಮೀರೇ ಕೇಶವ ಅಣ್ಣ ಹೆಸರು ವಿಶ್ವನಾಥ ರೆಡ್ಡಿ ಅವರೇ ಪ್ರಭಾಕರ್ ರೆಡ್ಡಿ ಅವರೇ ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿ ಹಸದಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ತಿರುಗು ಒಂದೆ ಸೊ ವಿಶೇಷವಾಗಿ ಈ ರೋಡು ತುಂಬ ಹೊಸ್ತಿತ್ತು ಅದನ್ನೆಲ್ಲ ಸರಿಪಡಿಸಿ ಪಾಪ ಅವ್ರಿಗೂ ಕೊಟ್ಟ ಅವತ್ತು ಇದು ಮಾಡ್ಕೊಟ್ಟಿವಿಂತ ಅದೆಲ್ಲ ಸರಿಪಡಿಸಿ ಇವತ್ತು ರೋಡ್ ಅಷ್ಟು ಬೇಗ ಒಂದು ಸಿಮೆಂಟ್ ರೋಡ್ನ ಹಾಕಿ ಇವರಿಗೆ ಐಮಾಸ್ ಲೈಟ್ ಹಾಕಬೇಕಾಗಿತ್ತು ಈಗಾಗಲೇ ನಾಳೆ ಅಥವಾ ನಾಳೆಯಿಂದ ಬೆಡ್ ಹಾಕಿ ಬರ್ತಾರೆ ಬೆಡ್ ಹಾಕಿದ ತಕ್ಷಣ ನೆಕ್ಸ್ಟ್ ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಬಂದು ಹೈಮಾಸ್ ಮತ್ತು ವಾಟರ್ ಫಿಲ್ಟರ್ನ ಇನ್ಯೇಷನ್ ಮಾಡಿಕೊಡ್ತಿದ್ದೆ ಎಲ್ಲ ನನ್ನ ಪ್ರಮುಖರು ಸೇರಿದ್ರು ಇವತ್ತು ವಿಮಾನಗರ ಜಯಂತಿಯನ್ನು ವಿಶೇಷವಾಗಿ ಇವತ್ತೇನು ಆಚರಣೆ ಮಾಡ್ತಿದ್ರಿ ಸೊ ಅದರಿಂದ ನಿಮ್ಮೆಲ್ಲರಿಗೂ ಆ ವಿಮಾನಗರ ಜಯಂತಿಯನ್ನು ಹಾಗೂ ಮಲ್ಲಮ್ಮ ನೆಕ್ಸ್ಟ್ ಬರ್ತಕ್ಕಂಥ ಮೇ ಹತ್ತನೇ ತಾರೀಕು ಅದು ಜಯಂತಿಯನ್ನು ತುಂಬ ದೂರಿಯಾಗಿ ಇವತ್ತು ನಮ್ಮ ತಾಲೂಕಲ್ಲಿ ನಮ್ಮ ಅರಣ್ಯ ಜನಗಳು ಆಚರಣೆ ಮಾಡ್ತಿದ್ದಾರೆ ನಿಮ್ಮೆಲ್ಲ ಕಷ್ಟ ನಷ್ಟಗಳಿಗೂ ಹಾಗೂ ಕಷ್ಟದಲ್ಲೂ ಸುತ್ತಲೂ ಕೂಡ ಶಾಸಕರ ಜೊತೆ ಭಾಗಿಯಾಗ್ತಾನೆ ಅಂತ ಹೇಳ್ತಾ ಇನ್ನೂ ಅನೇಕರು ಈ ಕಾರ್ಯಕ್ರಮ ಬರಬೇಕಾಗಿತ್ತು ನಮ್ಮ ಆನಂದ ಅವರು ಎಲ್ಲ ಬರಬೇಕಾಗಿತ್ತು ಒಂದು ಎಮ್ ಆರ್ ನಮ್ಮ ವಿಶೇಷವಾಗಿ ಬೆಳಗ್ಗಿಂದ ಫೋನ್ ಮಾಡಿ ನಮ್ಮ ಎಮ್ ಆರ್ ಒಳ್ಳೆಯವರು ಎಲ್ಲರೂ ಮಿಸ್ ಬಿಟ್ಟರೆ ಆ ಮಿಸ್ ಬಿಟ್ಟರೆ ಹೋಗಲೇಬೇಕು ಹೋಗಿ ಬಿಟ್ಟು ವಿಶೇಷವಾಗಿ ಅವರನ್ನು ಫೋರ್ಸ್ ಮಾಡಿ ಕಳಿಸ್ಬಿಟ್ರು ಅವರು ಎಸ್ ಎಮ್ ಸಮಯ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು ಅಲ್ಲಿ ಹೋಗಿದ್ದರ ಅಂತ ಹೇಳ್ತಾ ಎಲ್ಲ ನನ್ನ ಇವತ್ತೇನು ಕಡಗಡೆ ನಮ್ಮ ವಿಶೇಷವಾಗಿ ನನ್ನ ಜನತೆ ವಿಶೇಷವಾಗಿ ನನ್ನ ಪ್ರೀತಿ ವಾಸ್ಸಲ್ಲ ತೋರಿ ಇವತ್ತೇನು ನನ್ನ ಬೆಳೆಸ್ತಾ ಇದ್ದೀರಿ ಖಂಡಿತವಾಗಿ ನಿಮ್ಮ ಒಂದು ಇದಕ್ಕೆ ನನ್ನ ಸಲ್ಲಿಸ್ತಾ ಇನ್ನೂ ಸಾಕಷ್ಟು ಮಾಡ್ತಕ್ಕಂತ ಕೆಲಸಗಳು ಪೆಂಡಿಂಗ್ ಇದ್ದಾವೆ ಎರಡು ವರ್ಷ ಆಗಿದೆ ಇವತ್ತೇನು ಈ ಸರ್ಕಾರ ಅಹ್ ಸರ್ಕಾರ ಅದಿಗೆ ಸರ್ಕಾರ ಗತಿಗೆಟ್ಟು ಸರ್ಕಾರ ಅದಿಗೆ ಸರ್ಕಾರ ಸುಮಾರ ಯುವ ಶಾಸಕರು ಏನು ಆಸೆ ಇಟ್ಕೊಂಡು ಆಕಾಂಕ್ಷೆ ಇಟ್ಕೊಂಡು ಕೆಲಸ ಮಾಡ್ಬೇಕಂತ ಬಂದಿದ್ರಿ ಇದು ಒಂದು ಕಡೆ ನೋಡಿದ್ರೆ ಈ ಸರ್ಕಾರದ ವೈಫಲ್ಯ ಇವತ್ತೇನಾಗ್ತಂದ್ರೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಒಂದು ವಿಶೇಷವಾಗಿ ನಾನು ಬಯಸ್ತೀನಿ ಎರಡನೇ ಮಾಡಿ ಹೋದ್ರೆ ಒಂದು ಒಂದು ರೂಮ್ ನಂಬರ್ ಹೇಳ್ತೀನಿ ಇನ್ನೂರು ಅದ್ನ ಇನ್ನೂರು ಹದಿನೇಳು ರೂಮ್ ನಂಬರ್ ಹೋದ್ರೆ ಅಲ್ಲಿ ಪ್ರತಿ ಶಾಸಕರಿಗೂ ಏನು ಅನುದಾನ ಬಂದಿದೆ ಗೊತ್ತಾಗುತ್ತೆ ಎಷ್ಟು ಅನುದಾನ ಬಂದಿದೆ ಅಂತ ಗೊತ್ತಾಗುತ್ತೆ ಈಗ ಮುಚ್ಚಿಟ್ಕೊಂಡು ಅನುದಾನ ಇಟ್ಕೊಂಡು ಹೋಗಿರ್ತಕ್ಕಂಥ ಕೆಲಸ ಏನು ಇಲ್ಲ ಎಲ್ಲಿ ಬಂದಿದೆ ಅಂದ್ರೆ ಈ ಜೆಸಲ್ಲಿ ಈ ನಾವು ಏನು ಕುಮಾರಣ ಜೊತೆ ಇರೋದೇ ಇಲ್ಲ ಜೊತೆ ಇರೋದೇ ಕಾಂಗ್ರೆಸ್ ಸರ್ಕಾರದ ದೊಡ್ಡ ಒಂದು ಇದಾಗ್ಬಿಟ್ಟಿದೆ ಯಾಕಂದ್ರೆ ಎಲ್ರಿಗೂ ಒಂದು ಅಂದಾನ ಕೊಟ್ರೆ ಈ ನಮ್ಮ ಈ ಜಡೆ ಶಾಸಕರಿಗೂ ಒಂದು ಅಂದಾನ ಈ ಅನುದಾನವನ್ನು ತಗೊಂಡು ಬದುಕೆಕ್ ಆಗ್ತಾ ಇಲ್ಲ ಬದುಕಕ್ಕೆ ಆಗ್ತಾ ಇಲ್ಲ ನಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗ್ತಾ ಇಲ್ಲ ಆ ಐದರಲ್ಲಿ ಈ ನೋವು ನಲುಗಿನ ಮಧ್ಯೆ ಇನ್ನೊಂದು ನೋವು ಸ್ಟಾರ್ಟ್ ಆಗ್ತಾವೆ ಅದರಿಂದ ದಯವಿಟ್ಟು ಅದಷ್ಟು ಬೇಗ ಈ ಸರ್ಕಾರ ತೊಲಗಿ ಹೊಸ ಜನಕ್ಕೆ ಸ್ಪಂದಿಸುವಂತ ಸರ್ಕಾರ ಬಂದು ಜನ ಅಭಿವೃದ್ಧಿ ಆದ್ರೆ ಸಾಕು ಜನ ಏನ್ ಕೇಳ್ತಾರೆ ಅವ್ರು ಕೇಳ್ತಾರೆ ಏನು ಕೇಳ್ತಾರೆ ರೋಡ್ ಹೋಗ್ಲಿಕ್ಕೆ ರೋಡ್ ಕೇಳ್ತಾರೆ ಅದಲ್ಲ ತಾಲೂಕು ಆಫೀಸಿಗೆ ಕೆಲಸ ಮಾಡ್ಕೊಡೋ ಅಂತ ಕೇಳ್ತಾರೆ ಕುಡಿಲಿಕ್ಕೆ ನೀರು ಕೇಳ್ತಾರೆ ಅದು ಕುಡಿಲಿಕ್ಕೆ ನೀರು ಕೇಳ್ತಾರೆ ಅದಲ್ಲ ಕೇಳಲಿಕ್ಕೆ ಕರೆಂಟ್ ಕೇಳ್ತಾರೆ ಕರೆಂಟ್ ಕೇಳ್ತಾರೆ ರೈತರು ಏನ್ಮಾಡ್ತಾರೆ ಮಾಡ್ತಾರೆ ಕೋಡಿಗಿರಿ ಖಾತೆ ಗೀತೆ ಕೇಳ್ತಾರೆ ಇದ್ ಬಿಟ್ಟು ಏನೋ ಸಿದ್ದರಾಮಯ್ಯ ಆಸ್ತಿ ಕೇಳ್ತಾರೆ ಸಮುದ್ದರು ಆಸ್ತಿ ಕೇಳ್ತಾರೆ ಇಲ್ಲ ತಾನೆ ಇದನ್ನ ಮಾಡ್ಕಾಡ್ತಕ್ಕಂಥ ಶಾಸಕನಾಗಿರ್ಬೋದು ಸರ್ಕಾರ ಆಗಿರ್ಬೋದು ಏನು ತಿನ್ಬೇಕು ಏನು ತಿಳ್ಬೇಕು ಅಂದ್ರೆ ನಾನು ಪಕ್ಕ ಪಕ್ಕ ತಾಲೂಕಲ್ಲಿ ನೋಡು ಅಬ್ಸರ್ವ್ ಮಾಡೋಣ ಪಕ್ಕ ತಾಲೂಕಲ್ಲಿ ನೋಡಿದೀನಿ ಇದೆಲ್ಲ ಕಂಟ್ರಾಕ್ಟರ್ಗಳು ಬೊಮ್ಮೆಕ್ಳು ಕಂಟ್ರಾಕ್ಟ್ರು ಬೊಂಬೆಕುರು ಆಯ್ತಲ್ಲ ಕಂಟ್ರಾಕ್ಟ್ರು ತಮ್ಮನವರು ಕಂಟ್ರಾಕ್ಟ್ರು ತಮ್ನೂರು ಅಂದರೆ ಕೆಲಸ ಅಂತ ಬಂದ್ರೆ ಬೇರೆ ಶಾಸಕರು ಇದೇ ಜಿಲ್ಲೆದಲ್ಲಿ ಹೆಸರು ಹೇಳ್ತೀನಿ ಶಾಸಕರು ಅವ್ರ ಮನೇಲಿ ಬಿಟ್ರೆ ಅವ್ರ ಮನೇಲಿ ಬಿಟ್ರೆ ಬೇರೆಯವ್ರಿಗೆ ವರ್ಕ್ ಕೊಡಲ್ಲ ಬೇರೆಯವ್ರಿಗೆ ವರ್ಕು ಕೊಡಲ್ಲ ಇವತ್ತು ಆ ಜಾತಕದಲ್ಲಿ ಆ ಜಾತಿಯಲ್ಲಿ ನಾನು ಹುಟ್ಟಿಲ್ಲ ನಾನು ಇವತ್ತು ನನ್ನ ಇದೋ ನನ್ನೋ ಗೊತ್ತಿಲ್ಲ ಬಟ್ ಹಂಚ್ಕೊಂಡು ನಾನು ಇರ್ತಕ್ಕಂಥ ಇದರಲ್ಲಿ ಇದು ಮಾಡ್ಕೊಂಡು ಹೋಗ್ತಿದ್ದೆ ಹೊರತು ಇವತ್ತು ಆ ಉದ್ದೇಶದಿಂದ ನಾನು ಕೊಟ್ಟಿಲ್ಲ ಖಂಡಿತವಾಗ್ಲೂ ಆ ಭಗವಂತನ ಯೋಗಿ ನಮ್ಮ ಹೆಮ್ಮೆಗಾರಿಗೆ ಕೇಳ್ಕೊಂಡಿದ್ದೀನಿ ಆದಷ್ಟು ಬೇಗ ಸರ್ಕಾರ ತೊಲಗಲಿ ಒಳ್ಳೆಯ ಸರ್ಕಾರ ಜನಕ್ಕೆ ಸ್ಪಂದಿಸ್ತು ಬರಲಿ ಅಂತ ಹೇಳ್ತಾ ಮುಂದಿನ ದಿವಸ ಖಂಡಿತವಾಗ್ಲೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಈಗ ಯಾಕಂದರೆ ನಾನು ಬಯಸಿ ಬಯಸಿ ರಾಜಕೀಯಕ್ಕೆ ಬಂದವನಲ್ಲ ಬಯಸ್ತೇ ಬಂದ ನಾನು ಬಯಸ್ತೇ ಬಂದ ರಾಜಕೀಯಕ್ಕೆ ಬಂದೋನು ಆದರೆ ನಾನು ಕೂಡ ರಾಜಕೀಯದಲ್ಲಿ ಹೊಸ ಬಂದಿ ನನ್ನ ಲೈಫ್ ಅಂತಂದಮೇಲೆ ಪ್ರತಿ ನನ್ನ ಈ ಜೀವನನೇ ರಾಜಕೀಯ ಅಲ್ಲ ನನಗೆ ಜೀವನ ಪೂರ್ತಿ ರಾಜಕೀಯ ಅಲ್ಲ ಒಂದು ನಮ್ಮ ಜೀವನದಲ್ಲಿ ಒಂದು ಪಾರ್ಟ್ ರಾಜಕೀಯ ಅಷ್ಟು ನಮಗೆ ಒಂದು ಪಾರ್ಟ್ ರಾಜಕೀಯ ನಿಂದೆ ಇರ್ತಕ್ಕಂಥ ಒತ್ತ ಕೆಲಸಗಳು ಹೆಂಡತಿ ಮಕ್ಕಳು ಎಲ್ಲ ಇರ್ತಾರೆ ಹಂಗ ನನಗೂ ಹೆಂಡತಿ ಮಕ್ಕಳು ಒತ್ತರ ಕೆಲಸ ಕಾರ್ಯ ಕಾರ್ಟ್ ಎಲ್ಲ ಇರ್ತದೆ ನಾನು ವರ್ಷಕ್ಕೆ ಮೂರಿಂದ ನಾಲ್ಕು ಕೋಟಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅದರಲ್ಲೂ ಯಾಕಂದ್ರೆ ನನ್ನ ಬಿಸ್ನೆಸ್ ನನ್ನ ಎಂಪ್ಲಾಯೀಸು ಅವ್ರ ಸ್ಯಾಲ್ರಿ ಎಲ್ಲ ನೋಡಬೇಕು ಆ ಮಧ್ಯದಲ್ಲಿ ನಾನು ರಾಜಕೀಯ ಕೂಡ ನೋಡ್ಬೇಕು ರಾಜಕೀಯ ನೋಡ್ಬೇಕು ಹಂಗಂದ್ಬಿಟ್ಟು ಕೆಲವ್ರು ಇರ್ತಾರೆ ರಾಜ ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ಯಾಕಂತಂದ್ರೆ ನಂಗೆ ಗೊತ್ತಿಲ್ಲ ಸಾಕಷ್ಟು ಆಮೇಲೆ ಎಲ್ಲ ಈ ರಾಜಕಾರಣ ಹೆಂಗ ಅಂದ್ರೆ ರಾಜಕೀಯ ಮಾಡೋರಿಗೆ ಅವ್ರ ರಾಜಕೀಯ ಆಗಿರ್ತದೆ ಯಾಕಂದ್ರೆ ನನ್ನ ಲೈಫ್ ಒಂದು ಪಾರ್ಟ್ ಅಷ್ಟೇ ಇದೆ ಒಂದು ಪಾರ್ಟ್ ಒಂದು ಪಾರ್ಟ್ ಆಫ್ ನನ್ನ ರಾಜಕೀಯ ಅಷ್ಟೇ ಅದರಲ್ಲಿ ದುಡ್ಡು ಮಾಡಬೇಕಂತ ಈ ಹುಳಬಾಗ್ಲು ನಾನು ಬಂದಿಲ್ಲ ದುಡ್ಡು ಮಾಡ್ಬೇಕು ಅಂತ ಹುಳಬಾಗ್ ಬಂದಿಲ್ಲ ದುಡ್ಡು ಮಾಡ್ತಕ್ಕಂಥ ರೂಟ್ಗಳು ದುಡ್ಡು ಮಾಡ್ತಕ್ಕಂಥ ಬಿಸ್ನೆಸ್ ಬೇರೆ ಇದೆ ಮಾಡ್ಕಂತ ಒಂದು ಸೇವೆ ಮಾಡಬೇಕು ಇನ್ನೆಲ್ಲರೂ ಸೇವೆ ಮಾಡಬೇಕು ನನ್ನ ಪಕ್ಷ ಜೆ ಡಿ ಎಸ್ ಪಕ್ಷ ನಾನು ಬೆಳೆಸೋರಿ ಹದಿನೈದು ವರ್ಷಗಳಿಂದ ಅಧಿಕಾರ ನಾಲ್ಕು ವರ್ಷ ಹೋದಾಗಿಂದ ಅಡ್ಡ ಹೋದಾಗಿಂದ ನಮ್ಗೆ ಅಧಿಕಾರ ಇಲ್ಲ ಆದ್ರೂ ಕೂಡ ಸಣ್ಣ ಅವರಿಗೆ ಅಧಿಕಾರ ಕೊಡಬೇಕು ನೊಂದವ್ರೆ ಸ್ವಲ್ಪವ್ರೆ ಇವತ್ತು ನೀವು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಯಾರಾದ್ರೂ ಸೋ ಗೆದ್ಮೇಲೆ ಬಸ್ಗಳು ಹಾಕ್ತಾರಲ್ಲ ನಾನು ನನ್ನ ತಾಯಿ ಅಂದ್ರೆ ಮಾತು ಕೊಟ್ಟಿದ್ದೀನಿ ಏನಂತಂದ್ರೆ ನಾನು ನಿಮ್ಮ ನಿಮ್ ಜೊತೆ ಇರೋ ತನಕ ಈ ಐದು ವರ್ಷ ಖಂಡಿತ ಒಂದು ಬಸ್ ಹಾಕ್ತೀನಿ ಹೇಳ್ತೀನಿ ನನ್ನ ಸೋಲ್ನಲ್ಲಿ ನನ್ನ ಗೆಲ್ಲಿ ನಾನು ಇಲ್ಲಿ ನಾನು ಇಲ್ಲದೆ ಇರಲಿ ಒಂದು ಸಾಲ ಮಾಡೋದನ್ನ ಹಾಕ್ತೀನಿ ಯಾಕೆ ನಾನು ಮಾತು ನನ್ನ ಕೊಟ್ಟಿದ್ರೆ ಇಲ್ಲಿಂದ ಎತ್ಕೊಂಡು ಹೋಗ್ಬೇಕು ಅನ್ನೋ ಪರಿಸ್ಥಿತಿ ನಾನು ಇವಾಗ ಬಂದಿಲ್ಲ ನಾನು ಬಂದಿಲ್ಲ ಅದರಿಂದ ಇವತ್ತು ನನ್ನ ನಂಬ್ಕೊಂಡಿರ್ತಕ್ಕಂಥ ಏನು ಸೆಕೆಂಡ್ ಲೇಔಲ್ ಇಡಿಸಿರ್ಬೋದು ಫಸ್ಟ್ ಔಲ್ ಇಡಿಸಿರ್ಬೋದು ಖಂಡಿತವಾಗ್ಲೂ ನಿಮ್ಮ ದಳ ಸೇರಿಸೇ ಹೋಗ್ತೀನಿ ನಿಮ್ಮ ದಡ ಮುಗಿಸೇ ಹೋಗ್ತೀನಿ ನನ್ನ ಅಧಿಕಾರ ಇಲ್ಲಿ ಅಧಿಕಾರ ಇಲ್ಲೇ ಹಣ ಇಲ್ಲಿ ಹಣ ಇಲ್ಲೇ ಹೋಗ್ಲಿ ನಾನು ಸೇರಿಸೇ ಹೋಗ್ತೀನಿ ನಾನು ಇವತ್ತು ನಾನು ಮಾತಾಡ್ತೀನಿ ನಾನು ಮುಂದಿನ ದಿವಸ ರಾಜಕಾರಣದಲ್ಲಿ ನನಗೆ ಗೊತ್ತಿಲ್ಲ ನನ್ನ ಭವಿಷ್ಯ ನಾಳೆ ಬಗ್ಗೆ ಯಾರೂ ಆಗೋದಿಲ್ಲ ಯಾಕೆಂದರೆ ನಾಳೆ ನಮ್ಮ ಕೈಯಲ್ಲಿ ಇಲ್ಲ ನಾಳೆ ನಮ್ಮ ಇಲ್ಲ ರಾತ್ರಿ ನಾವು ಮಲಗ್ತೀವಿ ಏನಕ್ಕೆ ಬೆಳಿಗ್ಗೆ ಎದ್ದೆ ಹೇಳ್ತೀವ್ ನಂಬಿಕೆ ಹೊಸರ ಎಷ್ಟು ಜನ ನೈಟ್ ಮಲಗಿರೋದು ಹೋಗಿಲ್ಲ ಎಷ್ಟು ಸಾವಿರಾರು ಜನ ಲಕ್ಷಾಂತರ ನೈಟ್ ಮಲಗ ಜಾಗದಲ್ಲಿ ಹೋಗಿಲ್ಲ ಅವರೆಲ್ಲ ಬೆಳಗ್ಗೆ ಹೇಳಿದ್ದು ಟಿಫನ್ ಹೇಳ್ಬೇಕು ಅಂತ ನಮ್ಮ ಟಿಫನ್ ಇದೇ ಬೇಕು ಅಂತ ಹೆಂಡಿರ್ತಾಳೆ ಅದನ್ನ ಟಿಫನ್ ಅಂತ ಮಲಗಿರ್ತೀವಿ ನಾವು ಎಂಥೇಳ್ತೀವ ಎಲ್ಲರ ಜೀವನನೂ ಇಷ್ಟೇನೆ ನಾವಿವತ್ತು ಹುಟ್ಟಿದ್ದೀವಿ ಗ್ಯಾರಂಟಿ ಒಂದಲ್ಲ ಒಂದು ದಿವಸ ನಾವು ಸಾಯ್ತೀವಿ ಆ ಹುಟ್ಟು ಸಾವಿನ ಮತ್ತೆ ಜೀವನ ಇದೆಯಲ್ಲ ನಾಳೆ ಜನ ಮೆಚ್ಚುವಂತ ಜೀವನ ನಾವು ಮಾಡಬೇಕು ಬದುಕಿದ್ವಿ ಬದುಕ್ಬೇಕಪ್ಪ ಸತ್ರ ಇದು ಅಂತ ಹೇಳ್ತಕ್ಕಂಥ ಕರ್ತವ್ಯದಲ್ಲಿ ಬಂದ್ಕೊಳ್ತೀವಿ ನಾನು ಎಲ್ಲರಿಗೂ ಹೇಳೋದಂದೆ ನಿಮ್ದೇ ಅಂತ ಒಂದು ಜೀವನ ಇದೆ ಆ ಜೀವನ ರೂಪಿಸ್ಕೊಳ್ಳಿ ಬರೀ ರಾಜಕೀಯ ಜೀವನ ಅಲ್ಲ ಎಷ್ಟೋ ಜನ ಇವತ್ತು ಯುವಕರಿಗೆ ಹೇಳ್ತೀನಿ ರಾಜಕಾರಣ ರಾಜಕಾರಣ ಅದ್ಬಿಟ್ಟು ಇಂಥ ವರ್ಷ ರಾಜಕಾರಣಕ್ಕೆ ಬರಬೇಡಿ ಯಾಕೆ ಇವತ್ತು ರಾಜಕಾರಣ ಅದಿಗೆ ಇಟ್ಟೋಗಿ ರಾಜಕಾರಣ ಅದಿಗೆ ಇಟ್ಟು ನಾಳೆನ ಪದ ಇಲ್ಲ ನಾಳೆನ ಪದ ಇಲ್ಲ ನೆನ್ನೆ ಪದ ಕಳ್ಸೋಗ್ಬಿಟ್ಟಿದೆ ಹೇಳ್ತಲ್ವಾ ಸೊ ಅದರಿಂದ ಮುಂದಿನ ದಿವಸದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಆ ವರಡು ಕೃಪೆಯಲ್ಲಿ ಕೇಳ್ಕೊಂತೀನಿ ಮಳೆ ಬಿಂದು ರೈತನ ಒಂದು ಜೀವನದಲ್ಲಿ ಒಳ್ಳೆ ರೈತ ಚೆನ್ನಾಗಿದ್ರೆ ಮಾತ್ರ ಎಲ್ಲ ಚೆನ್ನಾಗಿರುವಂಥದ್ದು ಅಂತ ಹೇಳ್ತಾ ವೇಮಾನಗರ ಜಯಂತಿ ಇವತ್ತು ವಿಶೇಷವಾಗಿ ನನ್ನ ತಾಲೂಕಲ್ಲಿ ವಿಜಯಂಪುರಿಂದ ನಡೀತದೆ ಎಲ್ಲರಿಗೂ ನನ್ನ ಕಡೆಯಿಂದ ನನ್ನ ಪಕ್ಷದ ಕಡೆಯಿಂದ ತಾಲೂಕು ಕಡೆಯಿಂದ ವೇಮನಗರ ಜಯಂತಿ ಎಲ್ಲ ರೆಡಿ ಜನ ಕೂಡ ವಿಶೇಷವಾಗಿ ಕೃತಜ್ಞತೆಗಳು ಹಾಗೂ ಜಯಂತಿ ಶುಭಾಶಯ ತಿಳಿಸ್ತಾ ಇವತ್ತನ್ನು ಕಂಡು ಸನ್ಮಾನ ಮಾಡಿ ನನಗೆ ಬ್ರಹ್ಮಾಂತರ ಎಲ್ಲರೂ ಮುಂದಿಸ್ತಾ ನಾನು ಕೋಲಾರ ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು ನಾನು ಅದರಿಂದ ಇಲ್ಲಿಂದ ನಾನು ದೊಡ್ಡ ಕಾರ್ಯಕ್ರಮ ತೆರಳುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದ್ಸಲ ನಾನು ಮಾರ್ಕ್ಸ್ತಿ